ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಸಿರಿಗುಂಪದಿಂದ ಅಣ್ಣವರಾದ್ರೆ ಈ ಭೀಮವರ ಮುಂಜ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ನಿಮಗೆ ಈ ಭೀಮವರ ಮುಂಜ ತೊಗೊಂಡ್ರೆ ಇನ್ನೂ ಒಂದು ಪಟ್ಟ ಹುಂಜ ಫ್ರೀಯಾಗಿನೇ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆಫರು ಒಂದು ತೊಗೊಂಡ್ರೆ ಇನ್ನೊಂದು ಫ್ರೀ, ಆ ಥರ ಆಫರ್ ಇದೆ ಇವ್ರ ಹತ್ರ. ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಈ ಹುಂಜ ತೊಗೋಬೇಕು ಅನಿಸಿದರೆ ವೀಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ, ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸಿರುಗುಂಪದಿಂದ ವೆಂಕಟೇಶ್ ಅನ್ನೋರು ಆದರೆ ಈ ಭೀಮವರ ಮುಂಜ ಟೂಪ್ ಡಬಲ್ ಬಾಡಿ ಇರ್ತಕ್ಕಂಥ ಟೂಪ್ ಟಾಪ್ ಕ್ವಾಲಿಟಿ ಇರ್ತಕ್ಕಂಥ ಭೀಮವರ ಮುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ಇದರ ಏಜ್ ಬಂದುಬಿಟ್ಟು ಇನ್ನೂ ಇದು ಹತ್ತು ತಿಂಗಳು ಅಂದರೆ ಟೆನ್ ಮಂತ್ ಹತ್ತು ತಿಂಗಳು ಹುಂಜ ಅಂತ ಹೇಳಿದ್ದಾರೆ. ವೇಟ್ ಬಂದುಬಿಟ್ಟು ಒಂದು ನಾಲ್ಕು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಹೈಟ್ ಬಂದುಬಿಟ್ಟು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆಲ್ಲ ಹದಿನೈದು ಸಾವಿರ ಅಂತ ಹೇಳಿದ್ದಾರೆ. ಇದು ಬಂದುಬಿಟ್ಟು ಹದಿನೈದು ಸಾವಿರ. ನೀವು ಇದು ತೊಗೊಂಡ್ರೆ ಇನ್ನೊಂದು ಹುಂಜ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾ ಅದು ಅದು ಕೂಡ ವೀಡಿಯೋದಲ್ಲಿ ನೋಡ್ಬೋದು ನೀವು. ಅದು ಕೂಡ ಒಳ್ಳೆ ಕಲರ್ ಇರ್ತಕ್ಕಂಥ ಅಬ್ರಾಸ್ ಹುಂಜ ಇದು. ಹೈಟು ವೇಟು ಚೆನ್ನಾಗಿದೆ ನೋಡಿ. ಈ ಹುಂಜ ಫ್ರೀಯಾಗಿ ಕೊಡ್ತಾರೆ ಅಂತ ಆ ಹುಂಜ ತೊಗೊಂಡ್ರೆ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಫಿಫ್ಟಿ ಅಂದರೆ ಐವತ್ತು ಕಿಲೋಮೀಟ್ರ್ ಒಳಗಡೆ ಆದರೆ ಅವರೇ ಅವತ್ತು ಅವರೇ ತೊಗೊಂಬಂದು ಕೊಡ್ತಾರಂತೆ. ಫಿಫ್ಟಿ ಕಿಲೋಮೀಟ್ರ್ ಒಳಗಡೆ ಆದರೆ ಅವ್ರು ತೊಗೊಂಬಂದು ಕೊಡ್ತಾರಂತೆ ನೋಡಿ ಸ್ನೇಹಿತರೆ. ಯಾರಾದರೂ ನಿಮಗೆ ನೋಡಿ ಹುಂಜ ಇಷ್ಟ ಆದರೆ ತೊಗೋಬೇಕು ಅನಿಸಿದರೆ ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ವೆಂಕಟೇಶ್ ಅಂತ, ಊರು ಬಂದುಬಿಟ್ಟು Siruguppa. ಡೆಲಿವರಿ ಬಂದುಬಿಟ್ಟು ಐವತ್ತು ಕಿಲೋಮೀಟ್ರ್ ಒಳಗಡೆ ಆದರೆ ಅವರು ತೊಗೊಂಬಂದು ಕೊಡ್ತಾರೆ, ಇಲ್ಲಾಂದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ನಿಮಗೇನಾದರೂ ವೀಡಿಯೋ ನೋಡಿ ತೊಗೋಬೇಕನ್ನಿಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿ ಇರುತ್ತೆ, ಬೇಕಿದ್ದರೆ ಕಾಲ್ ಮಾಡಿ. Thank you.